Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ನಲ್ಲಿ DSE demographic similar ಎಂಟ್ರೀಸನ್ನು ಹೇಗೆ ನಾವು ನೋಡಿಕೊಂಡು ಹೇಗೆ ಫಾರ್ಮ್ಯಾಟ್ ಎ ಅನ್ನು ಹೇಗೆ ಸಬ್ಮಿಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ DSE ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು, ಫಸ್ಟ್ ಒನ್ ಇದೆಯಲ್ಲ, DSE identified ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಯಾವ್ಯಾವ ಈ ರೀತಿ ಸಿಮಿಲರ್ ಎಂಟ್ರೀಸ್ ಇದೆ ಅಂತೇಳಿ ನಾವು ನೋಡ್ಕೋಬೋದು. ಇಲ್ಲಿ ಫಸ್ಟ್ ಟ್ಯಾಬಲ್ಲಿ DSE within part ಅಂತಿದೆಯಲ್ಲ, ಇಲ್ಲಿ ನಮ್ಮ ಮತಗಟ್ಟೆಯಲ್ಲಿ ಯಾರ್ಯಾರು ಡಬಲ್ ಎಂಟ್ರಿ ಆಗಿರ್ತಾರೋ ಆ ಒಂದು ಮಾಹಿತಿ ಇಲ್ಲಿ ಇರ್ತದೆ. ಹಾಗೆಯೇ DSE across the part ಅಂತಿದೆ. ಇದು ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗೆ, ನಮ್ಮ ವಿಧಾನಸಭಾ ಕ್ಷೇತ್ರದ ಒಳಗೆ ರಿಪೀಟ್ ಆಗಿದ್ದರೆ, ಸೇಮ್ ಸಿಮಿಲರ್ ಎಂಟ್ರೀಸ್ ಇದ್ದರೆ ಅವು ಇಲ್ಲಿ ತೋರಿಸಲಾಗ್ತದೆ. ಹಾಗೆಯೇ ಅಕ್ರಾಸ್ the assembly constituency, ವಿಧಾನಸಭಾ ಕ್ಷೇತ್ರದಿಂದ ಹೊರಗಡೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ರೀತಿಯ ಎಂಟ್ರೀಸ್ ಇದೆ ಅಂತೇಳಿ ಇದನ್ನು ಇಲ್ಲಿ ತೋರಿಸಲಾಗ್ತದೆ. ಓಕೆ, ಇಲ್ಲಿ ನೋಡ್ಕೊಳ್ಳೋದಷ್ಟೇ ಇದು. ಇಲ್ಲಿ second one check list submission ಅಂತ ಇದೆಯಲ್ಲ, ಇದು ಅಕ್ರಾಸ್ the assembly constituency ಅಂದರೆ ಹೊರಗಡೆ, ವಿಧಾನಸಭಾ ಕ್ಷೇತ್ರದ ಹೊರಗಡೆ ಇರ್ತಕ್ಕಂಥವ್ರು, ಹಾಗೆಯೇ ನಮ್ಮ ಪಾರ್ಟಲ್ಲಿರ್ತಕ್ಕಂಥವ್ರು ಸಿಮಿಲರ್ ಎಂಟ್ರಿ ಇದ್ದಾಗ ಅದನ್ನು ಎಂಟ್ರಿ ಮಾಡಲಿಕ್ಕೆ ಇಲ್ಲಿ ತೋರಿಸಲಾಗ್ತದೆ. ಹಾಗೆಯೇ ಲಾಸ್ಟ್ ಒನ್ ಇದೆಯಲ್ಲ, ರಿಕ್ವೆಸ್ಟ್ ಫಾರ್ಮ್ಯಾಟ್ ಎ ಕಲೆಕ್ಷನ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನಮ್ಮ ಪಾರ್ಟಲ್ಲಿ, ನಮ್ಮ ಮತಗಟ್ಟೆಯಲ್ಲಿ, ಹಾಗೆಯೇ ನಮ್ಮ ವಿತಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರೆಲ್ಲ ಮತದಾರರು ಸಿಮಿಲರ್ ಎಂಟ್ರೀಸಲ್ಲಿ ಬಂದಿದ್ದಾರೋ ಅವ್ರನ್ನ ನಾವು ಹೇಗೆ ಕ್ಲಿಯರ್ ಮಾಡೋದು ಅಂತೇಳಿ ನಾವು ಇಲ್ಲಿ ಕ್ಲಿಯರ್ ಮಾಡಬೇಕಾಗ್ತದೆ. ನಾವೀಗ ಉದಾಹರಣೆಯಾಗಿ ಒಬ್ಬ ಮತದಾರರನ್ನು ಹೇಗೆ ಸಬ್ಮಿಟ್ ಮಾಡುವುದು ಅಂತೇಳಿ ನೋಡೋಣ. ಇಲ್ಲಿ ಎರಡು ನೇಮ್ ಬಂದಿರ್ತದೆ, ವಿತಿನ್ ಪಾರ್ಟಲ್ಲಿ ಆಗಿರೋದ್ರಿಂದ ಸೇಮ್ ಕ್ಲಸ್ಟರ್ ID ಇರ್ತದೆ. ಓಕೆ, ಯಾವುದು ಒರಿಜಿನಲ್ ಹಾಗೆಯೇ ಯಾವುದು ಡಿಲೀಟ್ ಮಾಡಬೇಕು ಅಂತೇಳಿ ನೀವು ಫೈಂಡ್ ಔಟ್ ಮಾಡ್ಕೋಬೇಕು. ಓಕೆ, ಒರಿಜಿನಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಒರಿಜಿನಲ್ ಅಂತೇಳಿ, ಅಂದರೆ ಈ ಮತದಾರರನ್ನು ನಾವು ಉಳಿಸ್ಕೋಬೇಕು. ಇವರ ಎಲ್ಲ ವಿವರಗಳನ್ನು ನೋಡ್ಕೊಳ್ಳಿ, ಎಪಿಕ್ ನಂಬರ್ನ ಸರಿಯಾಗಿ ಗಮನಿಸ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ upload response of format A ಅಂತೇಳಿ ಇದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಈಗಾಗಲೇ ತಾಲೂಕು ಚುನಾವಣಾ ಶಾಖೆಯಿಂದ ನಿಮಗೆ ಒಂದು ಫಾರ್ಮ್ಯಾಟನ್ನು ಕಳಿಸಲಾಗಿರ್ತದೆ. ಆ ಒಂದು ಫಾರ್ಮ್ಯಾಟಲ್ಲಿ ನೀವು ಅವರ ವಿವರ ಇರ್ತದೆ, ಅದರಲ್ಲಿ ನೀವು ರಿಮಾರ್ಕ್ಸನ್ನು ಬರೆದಿರ್ತೀರ, ಯಾವುದು ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಅಂತೇಳಿ ಬರೆದಿರ್ತೀರ. ಆ ಒಂದು ಫಾರ್ಮ್ಯಾಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ ಮೂರು ಆಪ್ಷನ್ ಇದೆ. ಈಗಾಗಲೇ ನಿಮ್ಮ BLO ಮೇಲ್ವಿಚಾರಕರು ಬಂದು ಇದನ್ನು ಸಹಿ ತಗೊಂಡು ಹೋಗಿರ್ತಾರೆ. ಆ ಒಂದು ಫಾರ್ಮ್ಯಾಟನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆ, ಟೇಕ್ ಫೋಟೋ ಇದೆ, ಹಾಗೆಯೇ ಚೂಸ್ ಇಮೇಜ್ ಫ್ರಮ್ ಗ್ಯಾಲರಿ ಇದೆ, ಹಾಗೆಯೇ choose PDF from gallery ಅಂತಿದೆ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಫೋಟೋವನ್ನು ನೀವು ಅಪ್ಲೋಡ್ ಮಾಡಬೇಕು. Format of confirmation letter from elector ಅಂತೇಳಿ ಈ ಒಂದು ಫಾರ್ಮ್ಯಾಟನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಓಕೆ, ಸರಿಯಾಗಿ ಕ್ರಾಪ್ ಮಾಡಿಕೊಂಡು ನೀವು ಅಪ್ಲೋಡ್ ಕೊಡಿ. ನಾವಿಲ್ಲಿ ನೋಡ್ಬೋದು, ಅಪ್ಲೋಡ್ ಫಾರ್ಮ್ಯಾಟ್ ಎ ಅಂತೇಳಿದೆ. ಇಲ್ಲಿ ನಾವು ಯಾವ ಫಾರ್ಮ್ಯಾಟನ್ನು ಅಪ್ಲೋಡ್ ಮಾಡಿದ್ವೋ ಅದನ್ನು ಇಲ್ಲಿ ತೋರಿಸಲಾಗ್ತದೆ. ಓಕೆ, ಇಲ್ಲಿ ತಪ್ಪಾಗಿ ಬೇರೆ ಫಾರ್ಮ್ಯಾಟನ್ನು ಅಪ್ಲೋಡ್ ಮಾಡಿದರೆ ಇಲ್ಲಿ ಡಿಲೀಟ್ ಆಪ್ಷನ್ ಕೂಡ ಇದೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಡಿಲೀಟ್ ಮಾಡಿ ಪುನಃ ಹೊಸದಾಗಿ ನೀವು ಯಾವುದು ಸರಿಯಾಗಿದೆಯೋ ಆ ಒಂದು ಫಾರ್ಮ್ಯಾಟನ್ನು ಅಪ್ಲೋಡ್ ಮಾಡ್ಬೋದು. ಹಾಗೆಯೇ ರಿಮಾರ್ಕ್ಸ್ ಅಂತೇಳಿದೆ, ಟೈಪ್ ಇಯರ್ ಅಂತೇಳಿ ಇಲ್ಲಿ ನಾವು ಸರಿಯಾಗಿ ಎಂಟ್ರಿ ಮಾಡಬೇಕಾಗ್ತದೆ. ಯಾವ ಮತದಾರರನ್ನು ನಾವು ಉಳಿಸ್ಕೊಳ್ತೀವೋ, ಅಂದರೆ ಅದೇ ಮತಗಟ್ಟೆಯಲ್ಲಿ ನಾವು ಹಾಗೆ ಉಳಿಸ್ಕೊಳ್ತೀವೋ ಅವರಿಗೆ ಒರಿಜಿನಲ್ ಅಂತೇಳಿ ಟೈಪ್ ಮಾಡಿ.
ಸಿಂಪಲ್ ಆಗಿ ನಾವು ಒರಿಜಿನಲ್ ಅಂತೇಳಿ ಟೈಪ್ ಮಾಡಿದರೆ ಸಾಕಾಗ್ತದೆ. ಅಥವಾ ಈ ಮತದಾರರನ್ನು ಇದೇ ಮತಗಟ್ಟೆಯಲ್ಲಿ ಉಳಿಸ್ಕೊಳ್ಬೇಕು ಅಂತೇಳಿ ಆ ರೀತಿ ಡೀಟೇಲಾಗಿ ಕೂಡ ನೀವು ಟೈಪ್ ಮಾಡ್ಬೋದು. ಅದರ ಬದಲಿಗೆ ನೀವು ಶಾರ್ಟಾಗಿ ಒರಿಜಿನಲ್ ಅಂತೇಳಿ ಟೈಪ್ ಮಾಡಿದರೆ ಸಾಕು. ಹಾಗೆಯೇ ಆ ಫಾರ್ಮೆಟಲ್ಲಿ ಕೂಡ ನೀವು ಡೀಟೇಲಾಗಿ ಬರೆದಿರ್ತೀರ. ಓಕೆ, ನಂತರ ಕಲೆಕ್ಟ್ ಫಾರ್ಮ್ಯಾಟ್ ಎ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು alert DSE format A updated successfully ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವೀಗ ಒರಿಜಿನಲನ್ನು ಸಬ್ಮಿಟ್ ಮಾಡಿದ್ದೇವೆ. ಹಾಗೆಯೇ ಯಾವುದನ್ನು ಡಿಲೀಟ್ ಮಾಡಬೇಕಾಗಿದೆಯೋ ಆ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆ ಮತದಾರರ ಮಾಹಿತಿ ಇಲ್ಲಿ ಬರ್ತದೆ. ಸೇಮ್ ಮತದಾರರು, ಓಕೆ, ವಿತಿನ್ ಪಾರ್ಟಲ್ಲಿ ಇರೋದ್ರಿಂದ ಇಲ್ಲೂ ಕೂಡ ನೀವು ಫಾರ್ಮ್ಯಾಟ್ ಎಯನ್ನು ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂತಹ ಈ ಒಂದು ಫಾರ್ಮ್ಯಾಟನ್ನು ಅಪ್ಲೋಡ್ ಮಾಡಿ. ಓಕೆ, ಈಗಾಗಲೇ ನೀವು ಇದನ್ನು ನೋಡ್ಕೊಂಡಿದ್ದೀರಾ. Format of confirmation letter from elector ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಓಕೆ, ಯಾವುದು ಇದು ಡಿಲೀಟ್ ಮಾಡಬೇಕಾಗಿದೆ, ಸೆಕೆಂಡ್ ಒನ್ ಇದು, ಇದನ್ನು ನೀವು ಡಿಲೀಟ್ ಮಾಡಬೇಕಾಗಿದೆ. ಆ ಒಂದು ಫಾರ್ಮ್ಯಾಟನ್ನು ಇಲ್ಲಿ ಅಪ್ಲೋಡ್ ಮಾಡ್ತೀರಾ. ಓಕೆ, ರಿಮಾರ್ಕ್ಸಲ್ಲಿ ಟು ಬಿ ಡಿಲೀಟ್ ಅಂತೇಳಿ ಶಾರ್ಟಾಗಿ ನೀವು ಎಂಟ್ರಿ ಮಾಡ್ಬೋದು. ಓಕೆ, ಇದು ಡಬಲ್ ಎಂಟ್ರಿ ಆಗಿರೋದು. ಓಕೆ, ಇದನ್ನು ಡಿಲೀಟ್ ಮಾಡಬೇಕಾಗಿದೆ, ಹಾಗಾಗಿ ಟು ಬಿ ಡಿಲೀಟ್ ಅಂತೇಳಿ ಶಾರ್ಟಾಗಿ ಎಂಟ್ರಿ ಮಾಡಿದರೆ ಸಾಕಾಗ್ತದೆ. ಕಮ್ಯುನಿಟಿ ಗೈಡ್ಲೈನ್ಸ್ಗೋಸ್ಕರ ಮತದಾರರ ಮಾಹಿತಿಯನ್ನು ಬ್ಲರ್ ಮಾಡಿರಲಾಗಿರುತ್ತದೆ. ನಿಮ್ಮ ಮೊಬೈಲಲ್ಲಿ ಓಪನ್ ಮಾಡಿಕೊಂಡು ಸರಿಯಾಗಿ ನೀವು ನೋಡಿಕೊಂಡು ಎಂಟ್ರಿ ಮಾಡಿ. ಓಕೆ, ಈ ಟು ಬಿ ಡಿಲೀಟ್ ಅಂತೇಳಿ ಎಂಟ್ರಿ ಮಾಡಿ ರಿಮಾರ್ಕ್ಸಲ್ಲಿ ಕಲೆಕ್ಟ್ ಫಾರ್ಮ್ಯಾಟ್ ಎ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು DSE format A updated successfully ಅಂತೇಳಿ ಬರ್ತದೆ. ಸ್ನೇಹಿತರೆ, ಈ ಎರಡು ಕೂಡ ಒಂದು ಒರಿಜಿನಲ್ ಹಾಗೆಯೇ ಒಂದು ಡಿಲೀಟ್ ಮಾಡಬೇಕಾಗಿರೋದು, ಎರಡು ಕೂಡ ಒಂದೇ ಪಾರ್ಟಲ್ಲಿ ಇರ್ತಕ್ಕಂಥವನ್ನ ನಾವೀಗ ಹೇಗೆ ಸಬ್ಮಿಟ್ ಮಾಡುವುದು ಅಂತೇಳಿ ನೋಡಿದ್ವಿ. ಈಗ ವಿತಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಒಳಗೆ, ನಮ್ಮ ವಿಧಾನಸಭಾ ಕ್ಷೇತ್ರದ ಒಳಗೆ ನಮ್ಮ ಪಾರ್ಟಲ್ಲಿರ್ತಕ್ಕಂಥ ಎಂಟ್ರಿ ಹಾಗೆಯೇ ಬೇರೆ ಪಾರ್ಟಲ್ಲಿ ಇರ್ತಕ್ಕಂಥ ಎಂಟ್ರಿ ಎರಡೂ ಕೂಡ ಸೇಮ್ ಇದೆ ಅಂತೇಳಿ ಬಂದಿರತಕ್ಕಂಥದ್ದನ್ನು ಹೇಗೆ ನಾವು ಅಪ್ಡೇಟ್ ಮಾಡುವುದು ಎನ್ನುವುದನ್ನು ನೋಡೋಣ. ಕೆಲವೊಂದು ಪಾರ್ಟಲ್ಲಿ ವಿತಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಮಾತ್ರ ಇರ್ತಾರೆ, ಅವರು ಹೇಗೆ ಅಪ್ಡೇಟ್ ಮಾಡುವುದು ಅಂತೇಳಿ ಇವಾಗ ನೋಡೋಣ. ಓಕೆ, ಒಂದು ಮತದಾರರನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾವು ನೋಡ್ಬೋದು. ಓಕೆ, ಚೂಸ್ ಫೈಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೂಡ ನೀವು ಈ ಒಂದು ಫಾರ್ಮ್ಯಾಟನ್ನು ನೀವು ಅಪ್ಲೋಡ್ ಮಾಡಬೇಕಾಗ್ತದೆ. ತಾಲೂಕು ಚುನಾವಣಾ ಶಾಖೆಯಿಂದ ಇದನ್ನು ಕಳಿಸಲಾಗಿರ್ತದೆ. ಓಕೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರಿಮಾರ್ಕ್ಸನ್ನು ನೀವು ಎಂಟ್ರಿ ಮಾಡಿ. ರಿಮಾರ್ಕ್ಸಲ್ಲಿ ಒರಿಜಿನಲ್ ಅಂತೇಳಿ ಟೈಪ್ ಮಾಡಿ. ಓಕೆ, ನಂತರ ಕಲೆಕ್ಟ್ ಫಾರ್ಮ್ಯಾಟ್ ಎ ಅಂತೇಳಿ ಕ್ಲಿಕ್ ಮಾಡಿದರೆ ಇದು ಅಪ್ಡೇಟ್ ಆಗ್ತದೆ. ಇದು ಒರಿಜಿನಲ್, ಹಾಗೆಯೇ ಇದು ಡಬಲ್ ಬಂದಿರೋದಿಲ್ಲ, ನಮ್ಮದೇ ಪಾರ್ಟಲ್ಲಾಗಿರೋದ್ರಿಂದ ಡಬಲ್ ಎರಡು ಸರಿ ನಾವು ಮಾಡಬೇಕಾಗ್ತದೆ. ಒಂದು ಒರಿಜಿನಲ್ ಹಾಗೆಯೇ ಒಂದು ಡಿಲೀಟ್ ಮಾಡಬೇಕು ಅಂತೇಳಿ. ಇಲ್ಲಿ ನಾವು ಒರಿಜಿನಲ್ ಇಲ್ಲೇ ಉಳಿಸ್ಕೋಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಒರಿಜಿನಲ್ ಅಂತೇಳಿ ಎಂಟ್ರಿ ಮಾಡಬೇಕು. ಹಾಗೆಯೇ ಬೇರೆ ಮತಗಟ್ಟೆಯಲ್ಲಿ ಅವರು ಯಾವ ಮತಗಟ್ಟೆಯಲ್ಲಿ ಸಿಮಿಲರ್ ಎಂಟ್ರಿ ಬಂದಿದೆಯೋ ಅಲ್ಲಿ ಅವರು ಓಪನ್ ಮಾಡಿಕೊಂಡು ಅದನ್ನು ಅವರು ಫಾರ್ಮ್ಯಾಟನ್ನು ಅಪ್ಡೇಟ್ ಮಾಡಿ ಅಲ್ಲಿ ರಿಮಾರ್ಕ್ಸನ್ನು ಅವರು ಎಂಟ್ರಿ ಮಾಡಬೇಕಾಗ್ತದೆ.
ಕಲೆಕ್ಟ್ ಫಾರ್ಮ್ಯಾಟ್ ಎ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, "Alert: DSC format A updated successfully" ಅಂತೇಳಿ ಬರ್ತದೆ. ಈ ರೀತಿ ನಿಮ್ಮ ಪಾರ್ಟಲ್ಲಿ ಇರ್ತಕ್ಕಂತಹ DSC within part, DSC within assembly constituency ಈ ಒಂದು ಫಾರ್ಮ್ಯಾಟ್ಗಳನ್ನು ನೀವು ಅಪ್ಡೇಟ್ ಮಾಡಿ. ಹಾಗೆಯೇ ವಿತಿನ್ ಪಾರ್ಟಲ್ಲಿ ಯಾವೆಲ್ಲ ಡಬಲ್ ಎಂಟ್ರೀಸ್ ಇದೆಯೋ, ಯಾವುದನ್ನು ಒರಿಜಿನಲ್ ಅಂತೇಳಿ ಕೊಟ್ಟಿದ್ವೋ, ಹಾಗೆಯೇ ಯಾವುದನ್ನು ಡಿಲೀಟ್ ಮಾಡಬೇಕು ಅಂತೇಳಿ ಕೊಟ್ಟಿದ್ವೋ, ಅದಕ್ಕೆ ನಾವು ಫಾರ್ಮ್ ನಂಬರ್ 7 ಕೂಡ ಸಬ್ಮಿಟ್ ಮಾಡಬೇಕಾಗ್ತದೆ. ಸ್ನೇಹಿತರೆ, ಸದ್ಯಕ್ಕೆ ನಮ್ಮ ವಿತಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಹಾಗೂ ವಿತಿನ್ ಪಾರ್ಟಲ್ಲಿರ್ತಕ್ಕಂತಹ ಮಾಹಿತಿಯನ್ನು ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡಿವಿ. DSC across the assembly ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಹೇಗೆ ಅಪ್ಡೇಟ್ ಮಾಡುವುದು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.